ಟೊಮೊಟೊ ಹಣ್ಣಿಗೆ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ. ಜಮೀನಿನಲ್ಲಿ ಬಂಪರ್ ಬೆಳೆ ನಿರೀಕ್ಷೆಯಲ್ಲಿದ್ದ ರೈತನಿಗೆ ಬರಸಿಡಿಲು ಬಡಿದಂತಾಗಿದೆ. ಹೌದು, ಇದು ನಾಯಕನಹಟ್ಟಿ ಹೋಬಳಿಯ ಎನ್ ಮಹದೇವಪುರ ಗ್ರಾಮದ ರೈತ ಮೊಹಮ್ಮದ್ ಜಾಫರ್ ತಮ್ಮ ಎರಡು ಎಕರೆ ಜಮೀನಿನಲ್ಲಿ ಹನ್ನೆರಡು ಸಾವಿರ ಟೊಮೊಟೊ ಸಸಿಗಳನ್ನ ನಾಟಿ ಮಾಡಿದ್ದು ಬೆಳೆ ಚೆನ್ನಾಗಿ ಬಂದಿತ್ತು. ಟೊಮೊಟೊ ಸಸಿ ಅತಿ ವೇಗ ಬೆಳವಣಿಗೆಗಾಗಿ ಚಳ್ಳಕೆರೆ ನಗರದ ಶ್ರೀ ಕರಿಬಸವೇಶ್ವರ ಫರ್ಟಿಲೈಸರ್ ಮಾಲೀಕರು ರಂಗೋಲಿ ಔಷಧಿಯನ್ನ ಸಿಂಪಡಣೆ ಮಾಡು, ಸಸಿ ಬೇಗ ಬೆಳೆಯುತ್ತದೆ ಎಂದು ಸಲಹೆ ನೀಡಿದ ಮೇರೆಗೆ ಜೂನ್ ಮೂರರಂದು ಮರುದಿನ ಟೊಮೊಟೊ ಬೆಳೆಗೆ ಔಷಧಿ ಸಿಂಪಡಣೆ ಮಾಡಿದ್ದಾರೆ. ಔಷಧಿ ಸಿಂಪಡಣೆ ಮಾಡಿದ ಎರಡು ದಿನಗಳ ನಂತರ ನೋಡಿದರೆ ಟೊಮೊಟೊ ಬೆಳೆ ಸುಟ್ಟಂತಾಗಿ ಶೇಕಡ ತೊಂಬತ್ತರಷ್ಟು ಬೆಳೆ ನಾಶವಾಗಿರುವುದು ಕಂಡುಬಂದಿದೆ. ಅಂಗಡಿ ಮಾಲೀಕರನ್ನ ವಿಚಾರಿಸಿದರೆ ನಿರ್ಲಕ್ಷ್ಯದ ಉತ್ತರ ನೀಡುತ್ತಾರೆ.
ನಮಸ್ಕಾರ ಸ್ವಾಮಿ, ನನ್ನ ಹೆಸರು ಮೊಹಮ್ಮದ್ ಜಾಫರ್ ಅಂತ, ಎನ್ ಮಹದೇವಪುರದ ಗ್ರಾಮದ ವಾಸಿ. ಭಾಳ ದಿನದಿಂದ ಕೃಷಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ಜಮೀನಿಗೆ ನಂಬಿಕೊಂಡು ನಾವು ಬದುಕನ್ನು ಮಾಡ್ತಾ ಇದ್ದೀವಿ. ಒಂದು ಎಕರೆ ಜಮೀನಿನಲ್ಲಿ ಹನ್ನೆರಡು ಸಾವಿರ ಟೊಮೆಟೊ ಸಸಿಯನ್ನು ತಂದು ಆಗಿದ್ವಿ. ಈ ಎಲ್ಲ ಟೊಮೆಟೊ ಆಗಿದ್ವು. ಇದು ಇಂಪ್ರೂವ್ಮೆಂಟಿಗೆ ಇನ್ನೊಂದು ಸ್ವಲ್ಪ ಒಳ್ಳೆ ಔಷಧಿ ಕೊಡ್ರಿ ಅಂತೇಳಿ ನಾವು ಒಳ್ಳೆ ಗಿಡ ವಿಡಿಯೋ ಮಾಡ್ಕೊಂಡು ಹೋಗಿ ಕರ್ಬಸೇಶ್ವರ ಚಳ್ಳಕೆರೆ ಕರ್ಬಸೇಶ್ವರ ಗೊಬ್ಬರದ ಅಂಗಡಿಗೆ ತೋರಿಸಿದಾಗ ಅವರು ಈ ಮೆಡಿಸಿನ್ ತಗೊಂಡೋಗಿ ಹಾಕಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತೇಳಿ ರಂಗೋಲಿ ಅನ್ನೋ ಮೆಡಿಸಿನ್ ಕೊಟ್ಟಿದ್ರು. ಅದು ತಗೊಂಡು ಬಂದು ಹಾಕಿದ್ದು ಎರಡೇ ದಿನಕ್ಕೆ ಎಲ್ಲ ಗಿಡ ಈ ಥರ ಒಣಗೋಗಿ ಎಲ್ಲ ಹಾಳಾಗೋಗ್ಬಿಟ್ಟಿದೆ ಪೂರ್ತಿ. ಅವ್ರು ಹೋಗಿ ಏನು ಈ ಥರ ಆಗೈತೆ ಅಂತೇಳಿ ತಿರುಗ್ ದಿನಾನೇ ಎರಡು ದಿನಕ್ಕೆ ತಗೊಂಡೋಗಿ ಅವ್ರಿಗೆ ತೋರಿಸಿದ್ರೆ, ಏ ನಿಮ್ಗೆ ಒಬ್ರಿಗೆ ಕೊಟ್ಟಿಲ್ಲ, ಎಲ್ಲರಿಗೂ ಕೊಟ್ಟಿದ್ದೀವಿ, ನಾವೇನು ಮಾಡಕ್ ಬರಲ್ಲ, ನಿಮಗೆ ಕೊಟ್ಟಂಗೆ ಎಲ್ಲರಿಗೂ ಕೊಟ್ಟಿದ್ದೀವಿ, ಯಾರ್ದು ಏನು ಆಗಿಲ್ಲ, ಇದಕ್ಕೆ ನಾವು ಹೊಣೆ ಅಲ್ಲ, ನೀವು ಏನಾನ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು
ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮನ್ನ ಈ ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ಎಷ್ಟು ಎಷ್ಟು ಸಸಿ ಹಾಕಿದ್ರ?
ಸಾ ಹನ್ನೆರಡು ಸಾವಿರ ಸಸಿ ಆಗಿದ್ದೀನಿ ಸರ್.
ಎಷ್ಟು ಎಕರೆಗೆ? ಒಂದು ಎಕರೆಗೆ?
ಒಂದು ಎಕರೆಗೆ ಡಬಲ್ ಸಸಿ ಆಗಿದ್ದೀವಿ, ಸಿಂಗಲ್ ಸಸಿ ಅಲ್ಲ, ಡಬಲ್ ಸಸಿ ಹಾಕಿದ್ದೀವಿ.
ಹ್ಞೂ ಹ್ಞೂ ಸಸಿ ಹಾಕ್ಬೇಕಾದ್ರೆ ಚೆನ್ನಾಗಿತ್ತ ಸಸಿ?
ಸಸಿ ಚ ಆಗ್ಬೇಕಾದ್ರೆ ಚೆನ್ನಾಗಿತ್ತು. ಮೂರನೇ ತಾರೀಕಿಗೆ ನಾನು ವಿಡಿಯೋ ಮಾಡ್ಕೊಂಡೋಗಿ ತೋರಿಸಿದ್ದೀನಿ ಅವರಿಗೆ, ಅದು ಭಾಳ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ನಾಲ್ಕನೇ ತಾರೀಕಿಗೆ ತಂದು ಮೆಡಿಷನ್ ಆಗಿ ಮೂರನೇ ತಾರೀಕಿಗೆ ತೋರಿಸಿ ಮೆಡಿಷನ್ ತಗೊಂಡು ಬಂದಿದ್ದೀವಿ. ನಾಲ್ಕನೇ ತಾರೀಕಿಗೆ ಮೆಡಿಷನ್ ಹಾಕಿದ್ದೀವಿ. ಐದು ಆರನೇ ತಾರೀಕಿಗೆ ಪೂರ್ತಿ ಒಣಗೋಗಿದ್ದಾವೆ. ಅವರಿಗೆ ಗೊಬ್ಬರದ ಅಂಗಡಿಯವ್ರಿಗೆ ನಾವು ಏಳನೇ ತಾರೀಕಿಗೆ ಹೋಗಿ ತಿಳಿಸಿದ್ದೀವಿ. ಅವ್ರ ಕಂಪ್ನಿಗೆ ಕರೆಸ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ತೋರಿಸ್ತೀವಿ ಅಂತೇಳಿ ಅವ್ರೇನು ಸುಮ್ಮನೆ ಹೇಳ್ತಾ ಇದ್ದಾರೆ, ಏನು ರೆಸ್ಪಾನ್ಸ್ ತಗೊಳ್ತಾ ಇಲ್ಲ. ಈಗ ಹೋಗಿ ಕೇಳಿದ್ರೆ ನೀವು ಏನು ಮಾಡ್ಕೊಳ್ತೀರಾ ಮಾಡ್ಕೊ ಹೋಗ್ರಿ, ನಮ್ಮ ಕಡೆಯಿಂದ ಯಾವುದು ತಪ್ಪಿಲ್ಲ ಅಂತ ಹೇಳ್ತಿದ್ದಾರೆ ಸ್ವಾಮಿ. ನಿಮಗೆ ಗೊಬ್ಬರದ ಅಂಗಡಿಯವ್ರಿಗೆ ಫೋನ್ ಮಾಡಿದ್ವಿ ನಾವು.
ನೀವು ಫೋನ್ ಮಾಡಿದ್ರಾ ಗೊಬ್ಬರದ ಅಂಗಡಿಯವ್ರಿಗೆ? ಹ್ಞೂ
ಏನದು ಎರಡು ಸಾವಿರ ರೂಪಾಯಿ ಕೊಟ್ಟು ಒಂದು ಪ್ಯಾಕೆಟ್ ತಗೊಂಡು ಬಂದಿದ್ವಿ, ಎರಡು ಪ್ಯಾಕೆಟ್ ತಂದಿದ್ದೆ, ಅದ್ರದ್ದು ದುಡ್ಡು ಕೊಡ್ತೀನಿ ನಾನು ಅಷ್ಟೇ, ಬೇರೆ ಏನು ಕೊಡಲ್ಲ ಅಂತಾರೆ.
ಹ್ಞೂ
ಒಂದೂವರೆ ತಿಂಗಳು ನಾವು ಇದನ್ನು ಸಾಕಿದ್ದೀವಿ.
ಹ್ಞೂ
ಇದ್ರದ್ದು ಪರಿಹಾರ ನಮಗೆ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ನಮಗೆ ನ್ಯಾಯ ಒದಗಿಸ್ಬೇಕು. ನಮಗಾಗಿರೋ ಪರಿಸ್ಥಿತಿ ಇನ್ನೊಬ್ಬರಿಗೆ ಆಗಬಾರ್ದು. ಆ ಥರ ನೀವು ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಟೊಮೆಟೊ ಬೆಲೆ ಮಾರುಕಟ್ಟೆಯಲ್ಲಿ ಬಂಪರ್ ಬೆಲೆ ಇದ್ದು ಅತಿ ಹೆಚ್ಚು ಇಳುವರಿ ಹಾಗೂ ಕೈತುಂಬ ಲಾಭದ ನಿರೀಕ್ಷೆಯಲ್ಲಿದ್ದ ರೈತನಿಗೆ ರಾಸಾಯನಿಕ ಔಷಧಿ ಮಾರಾಟಗಾರನ ಸಲಹೆ ಕೇಳಿ ಔಷಧಿ ಸಿಂಪಡಣೆ ಮಾಡಿ ಬೆಳೆ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ್ದು, ಜಮೀನಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಔಷಧಿ ವಿತರಕನ ಮೇಲೆ ಸೂಕ್ತ ಕ್ರಮ ವಹಿಸಿ ಬೆಳೆ ನಷ್ಟ ಪರಿಹಾರ ಕೊಡಿಸುವಂತೆ ರೈತ ತೋಟಗಾರಿಕೆ ಇಲಾಖೆಗೆ ದೂರು ನೀಡಿದ್ದಾರೆ. ರೈತ ಖರೀದಿಸಿದ ಔಷಧಿಗೆ ಜಿಎಸ್ಟಿ ಬಿಲ್ ಬದಲು ಎಸ್ಟಿಮೇಟ್ ಬಿಲ್ ನೀಡಿರುವುದು, ಕಳಪೆ ಗೊಬ್ಬರ, ಬಿತ್ತನೆ ಬೀಜ ಹಾಗೂ ರಾಸಾಯನಿಕ ಔಷಧಿ ನಕಲಿ ಕಳಪೆ ಮಾರಾಟ ತಡೆಯಲು ಕಡ್ಡಾಯವಾಗಿ ರೈತರಿಗೆ ಖರೀದಿಸಿದ ಬಿಲ್ ನೀಡಬೇಕು, ವಿತರಕರ ಸಹಿ ಹಾಕಬೇಕು, ಆಧಾರ್ ಆಧಾರಿತ ಪಿಒಎಸ್ ಯಂತ್ರಗಳ ಮೂಲಕ ಕಡ್ಡಾಯವಾಗಿ ಹೆಬ್ಬೆಟ್ಟು ಪಡೆದು ಬಿಲ್ ನೀಡಬೇಕು ಎಂಬ ನಿಯಮವಿದ್ದರೂ ಸಹ ರೈತರು ಖರೀದಿಸಿ ಗೊಬ್ಬರ ಹಾಗೂ ಔಷಧಿ ಖರೀದಿ ಮಾಡಿದ ಜಿಎಸ್ಟಿ ಬಿಲ್ ನೀಡುವ ಬದಲು ಎಸ್ಟಿಮೇಟ್ ಬಿಲ್ ನೀಡಿ ಕೈ ತೊಳೆದುಕೊಳ್ಳುತ್ತಾರೆ. ರೈತರು ಖರೀದಿಸಿ ಗೊಬ್ಬರ ಹಾಗೂ ಔಷಧಿಯಲ್ಲಿ ಲೋಪ ಕಾಣದೇ ಇದ್ದರೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ಒಂದು ವೇಳೆ ಬಿತ್ತನೆ ಬೀಜ, ಗೊಬ್ಬರ, ಔಷಧಿ ಸಿಂಪರಣೆ ಮಾಡಿದಾಗ ಬೆಳೆ ನಷ್ಟವಾದಾಗ ಮಾತ್ರ ರೈತರಿಗೆ ಸಮಸ್ಯೆಯಾಗುತ್ತದೆ. ಅದೇ ರೀತಿ ನಾಯಕನಹಟ್ಟಿ ಹೋಬಳಿಯ ಎನ್ ಮಹದೇವಪುರ ಗ್ರಾಮದ ರೈತ ಮೊಹಮ್ಮದ್ ಜಾಫರ್ ಬಹಳ ವರ್ಷಗಳಿಂದ ವ್ಯಾಪಾರ ಮಾಡುತ್ತಿರುವ ಅಂಗಡಿಯವರೇ ಜಿಎಸ್ಟಿ ಬಿಲ್ ನೀಡದೆ ಎಸ್ಟಿಮೇಟ್ ಬಿಲ್ ನೀಡಿದ್ದು, ಔಷಧಿ ಸಿಂಪಡಣೆ ಮಾಡಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ಕಳೆದುಕೊಂಡು ತೋಟಗಾರಿಕೆ ಇಲಾಖೆಗೆ ದೂರು ಕೊಡಲು ಹೋದಾಗ ಜಿಎಸ್ಟಿ ಬಿಲ್ ನೀಡದೇ ಇರುವುದು ಬೆಳಕಿಗೆ ಬಂದಿದೆ. ಗೊಬ್ಬರ ಮತ್ತು ಬಿತ್ತನೆ ಬೀಜ ಹಾಗೂ ಕೀಟನಾಶಕ ಮಾರಾಟಗಾರ ನಿಯಮ ಉಲ್ಲಂಘನೆ ಕಂಡುಬಂದಿದ್ದು, ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ಕ್ರಮ ಜರುಗಿಸುವರು ಕಾದು ನೋಡಬೇಕಾಗಿದೆ.